ಮಗ ಏನಂದ್ರು ಪೊಲೀಸ್ನವರು? ಅಯ್ಯೋ ಸುಮ್ಕಿರಕ, ನಮ್ನೇನು ನಿಮ್ದಾಗಿರಕ್ ಬಿಟ್ಟಾರಕ ಹೇಳ್ತೀಯಲ್ಲ ನೀನು, ಮನೆಯೊಳಗೆ ನಿಮ್ದಾಗಿರಕ್ ಬಿಡಕ್ಕಿಲ್ಲ ಕನಕ ನಮ್ನ. ಮುಂಡೆ ಮಕ್ಳು ನಮಗೆ ಎತ್ತಾಗಾರೆ ಕಣ್ಣು ಎತ್ತಿ ಒಂದ್ಗಳಿಗೆ ಕಣ್ಣು ಮರೆಯಾಗಿ ಎಲ್ಲೂ ಹೋಗಕ್ ಬಿಡಕ್ಕಿಲ್ವಲ್ಲ. ಇವ್ರನ್ನೇ ಕಾಯ್ಕೊಂಡು ಕುತ್ಕೊಳಕ್ಕಾಗದಕ್ಕ, ಇವ್ರನ್ನೇ ಕಾಯ್ಕೊಂಡು ಕುತ್ಕೊಳಕ್ಕಾಗದ. ಇನ್ನೇನಂದರು ಹೋದ ಪೊಲೀಸ್ ಸ್ಟೇಷನ್ಗೆ. ಪಾಪ ಹೆಂಗೋ ಒಂದ್ ದಿವಸ ಊಟಕ್ಕೆ ಕರೆದ್ಬಿಟ್ಟು ಇಕ್ಬೇಕು ಕನಕ, ಗಂಡು ಎರ್ತುನುವೆ. ಪಾಪ ರಾಮನು ಅಷ್ಟೇ, ರಾಮನ ಎರ್ತೀನು ಕರೆದ್ಬಿಟ್ಟು ಇಕ್ಬೇಕು, ಪೊಲೀಸಪ್ಪ ಪೊಲೀಸಪ್ಪನ ಎರ್ತೀನು ಕರೆದಿಕ್ಬೇಕು. ರಾಮನ್ ಬಾಮೈದ್ನೆ ಅಂತಲ್ಲ ಭಾವನೆ ಅಂತಲ್ಲ ತೆಗೆಗಂಡ ಒಸಿ ಒಳ್ಳೆನಲ್ಲ ಕನಕ. ನೀವೇನಾರು ಕಂಪ್ಲೇಂಟ್ ಕೊಟ್ರೆ ನಿಮಗೆ ತೊಂದರೆ ಆಯ್ತದೆ. ಸದ್ಯಕ್ಕೆ ನೀವು ಯಾವ ಕಂಪ್ಲೇಂಟು ಕೊಡೋದು ಬೇಡ, ಹುಡುಗಿ ಸುರಕ್ಷಿತವಾಗಿ ನೋಡ್ಕೊಳ್ಳಿ, ಅವೇನಿಗೆ ಏನು ತೊಂದರೆ ಆಗಬಾರ್ದು ಹಂಗೆ ನೋಡ್ಕೋಬೇಕು ನೀವು ಅಂದ್ಬಿಟ್ಟು ಹುಡುಕ್ತೀವಿ. ಅದೇನೋ ಕ್ಯಾಮ್ರಾ ಹಾಕ್ಸಿದಾನಂತಲ್ಲ ಅಂಗಡಿಗೆ ಗೋವಿಂದ, ಆ ಕ್ಯಾಮ್ರಾದಿಂದ ತೆಗೆದ್ಬಿಟ್ಟು ಅವನ್ನ ಪತ್ತೆ ಮಾಡ್ತೀವಿ ನಾವು ಅಂತ ಅಂದವ್ರೆ. ಹೆಂಗೋ ಪತ್ತೆ ಮಾಡ್ಬಿಟ್ಟು ಸಾಕು, ಅಲ್ಲಿ ಗಂಟೆ ಇವೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿ ಅಂತಾರೆ. ಇದು ಬೇರೆ ಗಿರ್ಸ್ಕೊಂಡ್ ಗಿರ್ಸ್ಕೊಂಡ್ ಕೂತ್ಕೊತದಲ್ಲಕ್ಕ. ಈಗೇನೋ ಒಂಚೂರು ಉಂಟವಳ ಅನ್ನವ ಅಲ್ಲ ಬಾಯಿ ಮುನ್ನಾಕ ಹೆಣ್ಮಕ್ಳು ಹಿಂಗೆ ಬುದ್ಧಿ ಕಲ್ತ್ಕೊಂಡ್ರೆ ಸರಿಯಾದಕ್ಕ. ಅವ್ನು ಕರ್ದಂತೆ ಇವಳು ಓಡ್ ಬಂದ್ಬಿಟ್ಟವಳಲ್ಲ, ಮೂಗಿ ಬೇರೆ, ಮಾತು ಕತೆ ಏನು ಗೊತ್ತಿಲ್ಲ. ಹಿಂಗ ಆದಾಗ ಹೆಂಗ್ ಮಾಡ್ಬೇಕು ಹೇಳು? ಅದಕ್ಕೆ ಅವಳನ್ನ ಹುಷಾರಾಗಿ ನೋಡ್ಕೊಳ್ಳಿ, ನಾವು ಕಂಡಿಡ್ತೀವಿ, ಕಂಡು ಹಿಡಿದ್ಬಿಟ್ಟು ನಾವು ಯಾವ್ದಕ್ಕೂ ಹೇಳ್ತೀವಿ ನಿಮ್ಗೆ, ಅಲ್ಲಿ ಗಂಟೆ ಬೆಣ್ಣೆ ಇಲ್ಲೇ ಇಟ್ಕೊಳ್ಳಿ ಅಂತಂದ್ರು. ಹಂಗೂ ಅದೇನೋ ಮಾಮೂಲಿ ಅನಾಥಾಶ್ರಮಗಳು ಇರ್ತಾವಲ್ಲಕ್ಕ, ಎಣ್ಣೆಕ್ಳು ಗಿಣ್ಣೆಕ್ಲವು ಅಲ್ಲಿ ಕಳಿಸಿ ಅಂದಿದ್ಕೆ ಕಂಪ್ಯೂ ಅದೇನೋ ಕಂಪ್ಲೇಂಟು ರಿಜಿಸ್ಟರ್ ಆಗಬೇಕು, ರಿಜಿಸ್ಟರ್ ಆದರೆ ಮಾತ್ರ ಕಳ್ಸೋಕ್ಕಾಗೋದು ಅಂದ್ಬಿಟ್ಟು ಏನೇನೋ ಮಾದೇವನ್ ಕೊಟ್ಟು ಮಾತಾಡಿದ್ರು. ಅದೇ ನಮ್ಗೆ ಅರ್ಥ ಆಗದವ, ಇಂಗ್ಲೀಷಲ್ಲಿ ಮಾತಾಡ್ಕೊತವೆ ಏನೋ ಮಾತಾಡಿದ್ರು. ನಾನು ಅಷ್ಟಕ್ಕಂಟ ಕುಂತ್ಕೊಂಡು ಇನ್ನೇನು ಮಾಡಾನೆ ಸುಮ್ ಬಂದೆ ತಾಗೆ. ಆ ಮುಂಡೆ ಮಗ ಸೀನಾ ಹೋಗಿ ಮನೆ ತಕ್ಕೆ ಇವನ್ಗೆ ಶಿವಲಿಂಗಣ್ಣನ್ಗೆ ಹೇಳ್ಬಿಟ್ಟು ಬಂದೀನಿ, ಬರ್ಬೇಡ್ದಕ್ಕ ಅವನು ಅವ್ನ ಬಾಯಿಗೆ ಬೆಂಕಿ ಇಕ್ಕ. ಮುಂಡೆ ಮಗ ಯಾಕೆ ಕರ್ಕ ಬಂದ, ಬಾಡಿಗೆ ಕೊಡ್ಸು ಕೊಡ್ಸು ನನ್ನ ಮಗನೇ ಅಂತ ಹೇಳಿದ ನಾನು. ಉಗ್ದುಟ್ ಬಂದಿನಿ ನನ್ನ ದಿವಸ. ಆ ಬತ್ತೀನಿ ನಡಿ ಅಂದ್ಬಿಟ್ಟು ಸಾವಿತ್ರಕ್ಕನ್ಗುವೆ ಹೋಗ್ರಕ್ಕ ನೀವು ಬಸ್ಸತ್ತಿ ನೀವು, ನಾವು ಬತ್ತೀನಿ ನಾನು ಕೂಟ್ರ ಬತ್ತೀನಿ ಕತೆ ನನ್ನ ಮಗನ ಕೂಟ್ರಲ್ಲಿ ಅಂತ ಅಂದವನು. ಬರ್ಬೇಡ್ದಕ್ಕ, ಇಳಿಸ್ಬೇಡ್ದ ಮತ್ತೆ ಮರೋದಿಯಾ. ಹೋಯ್ತೀನಿ ಮನೆ ತಕ್ಕೆ ಹೋಗ್ಬಿಟ್ಟು ನೆನ್ನೆ ಉಗ್ದಿರೋದಲ್ಲ, ಇವತ್ತು ಹೋಗಿತೀನಿ ನೋಡಿ ಹೆಂಗ್ ಹೋಗಿತೀನಿ ಅಂತ. ಏನ್ ಮನೆ ಹಾಳು ಮಾಡಕ್ ನಿಂತಿದ್ದಾರಕ್ಕ? ಒಟ್ಟೂರಿ ಕನಕ, ಒಟ್ಟೂರಿ ಬದುಕ್ತಾರೆ ಬಾಳ್ತಾರೆ. ಒಬ್ರು ಮನೆ ತಕ್ಕೆ ಒಂದು ಉಪ್ಪು ಒಂದು ಉಪ್ಪು ಕೊಡಿ ಒಂದು ಎಣ್ಣೆ ಕೊಡಿ ಅನ್ಕೊಂಡು ಒಬ್ರು ಮನೆ ಬಾಕ್ಲು ಹೋಯ್ಕಿವಲ್ಲ. ಎಲ್ಲ ನಾನು ಇಪ್ಪತ್ತು ಅದ ಮಾಡ್ಕೊಂಡು ಚೆನ್ನಾಗವ್ರೆ, ಬದುಕಾಡ್ತಾರಲ್ಲ ಬಾಳಾಡ್ತಾರಲ್ಲ ಅಂತ ಒಟ್ಟೂರಿ ಮುಡೆ ಮಕ್ಳಿಗೆ ಹೊಟ್ಟೆ ಊರಿಗೆ ಬಾಯ್ ಬಡ್ಕತ್ತವೆ ಮುಡತಾವು. ಓ ಸುಮ್ಕಿರ್ನೆ ತಾಗೆ ಈಗ ಅವನೇನು ಬಂದು ಎತ್ ಕೊಡಿಸ್ತಿದ್ನ ಏನೋ ಬಾಡಿಗೆ ಕೇಳವ್ರೆ ಕರ್ಕ ಬಂದವನೆ. ನಮ್ಮನೆ ಹೋಗಿ ಸರಿಯಾಗಿ ಬುದ್ಧಿ ಇರ್ಬೇಕನ್ ಮಗ ಹೇಳ್ತೀಯಲ್ಲ ನೀನು. ಆ ಅವನು ಕರ್ಕ ಬಂದ ತಾನೆ, ಆ ಬಾಡಿಗೆಗಿದ್ರು ಕೊಡಪ್ಪ ಅಂತ. ಇವ್ನ್ಗೆ ಏನ್ ಇರ್ಬೇಕಾಯ್ತು ಗೋವಿಂದನ್ಗೆ? ಆ ನಾವು ನಮ್ಮ ಅಜ್ಜಿ ಏನಿಲ್ಲ, ನಮ್ಮ ಮನೇಲಿ ಯಾರು ಇಲ್ಲ ಕೊಡಕ್ಕಿಲ್ಲ ಅನ್ಬೇಕಾಗಿತ್ತು. ಇವನು ಯಜಮಾನ ಆಗಿದ್ದ, ಮನೆ ಯಜಮಾನ ಆಗಿದ್ದಾನೆ, ಇವ್ನು ಕೊಟ್ಟವನೆ. ಈಗ ಆಗಿದೆ ಆಯ್ತು ಮಗ, ಸುಮ್ಮನೆ ಇರೋದ್ ಕಲಿಯತ್ತಾಗೆ. ಅವೇನಿಗೆ ಏನು ಬೈಬೇಡ ಕಣೆ, ನೀನು ಅವತ್ತಿಂದ ಬೈತಿದ್ದಲ್ಲ, ಏನು ಚೂರು ಒಂದು ಗ್ಲಾನ ತಿಂತಿದ್ದಿಲ್ಲ. ನಾನೀಗ ಪೂಸಿ ಮಾಡಿ ಪಾಪ ಬೋಳಕ್ನುವೆ ಊಟ ಮಾಡೋ ಊಟ ಮಾಡೋ ಅಂದಿದ್ಕೆ ಈಗ ಒಂಚೂರು ಉಂಟ ಕುಂತದೆ, ಏನು ಬೈಬೇಡ ಸುಮ್ಕಿರತ್ತಾಗೆ. ಮೂಗಿ ಅಂದ್ರೆ ಮಕ್ಕದ್ರಿ ಇದಕ್ಕೆ ಮಕ್ಕದಲ್ಲಿ ಹೆಂಗ್ ಬದಲಾವಣೆಲೆ ಪತ್ತೆ ಮಾಡ್ಕತ್ತದೆ. ಏನಾರು ಮಾಡ್ಕೊಳ್ಳಿ ಹೋಗಕ್ಕ. ಯಜಮಾನ ಆಗಿದ್ದ ಕನಕ ಅವನು, ಯಜಮಾನ ಆಗಿದ. ಇವತ್ತು ನಮ್ಮ ಮನೆ ಹಾಳು ಮಾಡ್ಕೊಂಡ್ಸ್ಬಿಟ್ನಲ್ಲಕ್ಕ. ಜನಗಳು ಹೊಸಿ ಆಡ್ಕತ್ತ ಇದಾರಕ್ಕ, ಯಾವ್ದೋ ಎಣ್ಣೆ ತಂದು ಮಡಿಕೊಂಡವ್ರಲ್ಲ ಅಂತ. ಏನಾರು ಒಂದು ಉರುಕ್ತು ದೊಂಕ್ತು ನನಗೆ ಅದೇ ಒಂದು ಯತ್ನೆ ಕನಕ. ಅದು ಯಾಕೆ ಬೇಕಕ್ಕ ಮನೆ ಬರ್ಸರಿಲ್ಲ. ಅದಕ್ಕೆ ಹೇಳಿನಿ ಗೋವಿಂದ ಮಾದೇವ ಯಾರುವೇ ತೋಟದ ಮನೆ ಕಡೆಗೆ ನೀವು ತಿರುಗು ನೋಡ್ಬಾರ್ದು ಅಂತ. ಯಾಕೆ ಬೇಕು ಮೂಗಿ ಹಣ್ಣು? ಅದಕ್ಕೆ ನಾನು ಯಾರು ನಂಬಕ್ಕಾಗಿಲ್ಲ ಕಾಲದಲ್ಲಿ ಹೋಗ್ಬೇಡಿಕೊಂಡ್ರಲ್ಲ ನೀವು ಯಾರುವೇ ತೋಟದ ಮನೆದಿಕ್ಕ. ಅವೆಣ್ಣು ಅಲ್ಲಿ ಇರ್ಲಿ ಅಂದ್ಬಿಟ್ಟು ಅಕ್ಕ ಅಲ್ಲಿ ಕರ್ಕೊಂಡು ಹೋಗೋದು ಸರಿ ಸರಿಲ್ಲ ಊರಳಿಕೆ. ಇಲ್ಲೇ ನಾವೇ ಇಲ್ಲೇ ಮನೆ ಕಳೆದ ರಾತ್ರಿ ಹೊತ್ತು. ಹಾಂ ಆಮೇಲೆ ಬೋಳಕ್ನು ಇರ್ತದಲ್ಲ, ಅದಕ್ಕೆ ಬೋಳಕ್ನು ಇಲ್ಲಿ ಇರ್ತದೆ ಅಂದ್ಬಿಟ್ಟು ಸುಮ್ಮನೆ ಆದೆ. ಅಯ್ಯೋ ಅವ್ವ, ಇಲ್ಲಾದ್ರೆ ಏನು, ನಾನು ಇರ್ತೀನಿ ಸುಮ್ಕಿರತ್ತಾಗಿ. ಅಯ್ಯೋ ಹಾಳ್ ಪಾಪ ಪಾಯಿ ಮೂಗೆಣ್ಣು ಹಾಳ್ಗರಿಕೆ ಅವ್ವ ಅಪ್ಪ ಯಾರು ಇಲ್ಲ ಅಂತ ಹಂಗಂದ್ರಂತಲ್ಲ ಒಂದ್ ಇದ್ ನಿಜವಾ? ಅಯ್ಯೋ ಹಂಗಂದವನೇ, ಅದೇ ನಿಜವೋ ಸುಳ್ಳೋ ಯಾವ್ರೋ ಏನೋ ಎಂತೋ ಒಂದು ಗೊತ್ತಿಲ್ಲ ಕನಕ. ಬುಳಕ ಸುಮ್ಕಿ ನಮ್ನ ಒಸಿ ಹೊಟ್ಟೆ ಉರ್ಸಾರ, ಒಸಿ ಹೊಟ್ಟೆ ಉರ್ಸಾರ, ಬಾಯಲ್ಲಿ ಮುನ್ನಾಕ ನಮ್ನ ನೆಮ್ಮದಿಯಾಗಿ ಇರಾಕ್ ಬಿಡ್ತಾರೆ ಅನ್ಕೊಬಿಟ್ಟಿದ್ಯಾ ಬುಳಕ ನೀನು. ನಮ್ಮನ್ನ ಅಷ್ಟೇ ಹೊಟ್ಟೆ ಉರ್ಸ್ತಾರೆ. ಏನ್ ಮಾಡಿಯೇ ಅದೇ ಎಲ್ಲಿಂದ ಕರ್ಕ ಬಂದ ನಮ್ಮ ಉರ್ವ. ಅವನು ಹೇಳ್ದ, ನಾವು ನಮ್ಮ ಮನೆ ಕಡೆ ಜೋರಾಗಿದ್ದು, ಇವ್ರಿಗೆ ಅವ್ವ ಅಪ್ಪ ಇಬ್ರು ಇಲ್ಲ, ಅದಕ್ಕೆ ಕರ್ಕ ಬಂದ್ಬಿಟ್ಟೆ ಅಂತ ಅಂದ. ಕರ್ಕ ಬಂದ್ಬಿಟ್ಬಿಟ್ಟು ಇವತ್ತು ಎದ್ದವನ ಅವನು. ಅದು ಎಲ್ಲೋಗಿದಾರೋ ಯಾತಕ್ಕೆ ಹೋಗಿದಾರೋ ಒಂದು ಗೊತ್ತಿಲ್ಲ. ಇದು ನೋಡಿದ್ರೆ ಮೂಗಿ ಬಾಯ್ ಬಿಟ್ಟು ಮಾತಾಡಕ್ಕಿಲ್ಲ. ಹಂಗು ನೆನೆ ದಿವಸ ಮಾದೇವ ಹೇಳ್ದ, ಒಂದು ಪೆನ್ನುವೆ ಒಂದು ಬೈನು ಕೊಡಿ, ಬರ್ದು ನೋಡ್ಲಿ, ಬರ್ದಾಗ ಯಾವ್ರು ಅಂತ ಬರೀತಾಳೆ ಅಂತ. ಬರಿ ಅಂದ್ರೆ ಅದನ್ನು ಬರೀತಾಳೆ, ಅದ್ರ ಬಾಯಲ್ಲಿ ಮುನ್ನಾಕ ಹೊಟ್ಟೆ ಉರಿಸ್ತದೆ. ಈಗ ನಾನು ಬೈಯಕ್ಕೆ ಹೋದ್ರೆ ನಮ್ಮ ಅಕ್ಕ ಬೈಬೇಡ ಬೈಬೇಡ ಸುಮ್ಕಿರು ಬೇಜಾರು ಮಾಡ್ಕೊತಾಳೆ ಅಂತದೆ. ನಾನು ಏನವ ಎತ್ತಾಗೆಂತ ಸೈನ್ ಬಿಡಕ, ಎತ್ತಾಗೆಂತ ಸೈನ್ ಹೇಳು. ಆ ಅವ್ರು ಹೇಳಲ್ಲ ಪೊಲೀಸ್ನವರು ಭಾಳ ಹುಷಾರಾಗಿ ನೋಡ್ಕೋಬೇಕು. ಒಂಚೂರು ಉರ್ಕುದ್ದು ದೊಂಕುದ್ರುವೆ ನಿಮ್ಮ ತಲೆ ಮೇಕೆ ಬರೋದು. ನೀವು ಕಾ ಅದೇನೋ ರೂಲ್ಸ್ಗಳಿದ್ದಾವಂತಲ್ಲ, ಬಾಡಿಗೆ ಕೊಡ್ಬೇಕು, ಅವ್ರು ಪತ್ರ ಗಿತ್ರ ಮಾಡಿಸ್ಕೋಬೇಕಂತೆ. ಅವೇನು ಮಾಡಿಸ್ಕೊಳ್ದಂಗೆ ನೀವು ಬಾಡಿಗೆ ಕೊಟ್ಟಿರೋದು ನಿಮ್ಮದೇ ತಪ್ಪಾಗೋದು. ಅದು ಬೇರೆ ಮೂಗೇನು ಭಾಳ ಹುಷಾರಾಗಿರ್ಬೇಕು ಅಂತ ಅಂತಾರೆ ಕಣ್ಬಿಡಕ. ಎತ್ತಾಗೆತ್ತ ಸಾಯದಕ್ಕ ನನಗೆ ಅಲ್ಲಿ ಮನಿಕೊಂಡು ಮನೇಲಿ ಮನಿಕೊಂಡು ಇದು ಬರೋಕಿಲ್ಲ. ಅಕ್ಕೆಯ ಇವತ್ತಿಂದ ಇಲ್ಲೇ ಮನಿಕತೀನಿ, ಇಲ್ಲೇ ವೆಣ್ಣ ಒಂಚೂರು ಕಾಯ್ಕೋಬೇಕು ನಾವು ಅವ್ರು ಸಿಗಗಂಟ. ಅದೇನೋ ಸಿ ಸಿ ಕ್ಯಾಮ್ರಾ ಇದಲ್ಲ, ಕ್ಯಾಮ್ರಾದಲ್ಲಿ ಪತ್ತೆ ಮಾಡಾರಂತೆ. ಅವತ್ತು ಬಾಡಿಗೆ ಕೇಳಕ್ಕೆ ಹೋದಾಗ ಜೊತೆಲಿ ಬಂದಿದ್ದಲ್ಲ, ಅದ್ರಲ್ಲಿ ಕಂಡು ಹಿಡಿತೀವಿ ಅಂತ ಅಂದವ್ರೆ. ಹೆಂಗೋ ಕಂಡು ಹಿಡಿದ್ಬಿಟ್ರೆ ಇದೊಂದು ತಲೆ ನಾವು ಕಮ್ಮಿ ಆಗ್ಬಿಟ್ರೆ ಸಾಕು. ಏನು ನೆಮ್ಮದಿದ್ದದ ಎಸ ದಿನಾರು ಹೋಗಿ ನೋಡ್ಕೊ ಬರೋದು ಅದೇನೋ ಎಂತೋ ಅವೆಣ್ಣನ ಅಂತಂದ್ರು ನೆಮ್ಮದಿ ಇಲ್ಲಕ್ಕ ಹೋಗತ್ತಾಗೆ. ಅಲ್ಲ ಕಣ್ಮೊಗ್ಗ, ಅವೇನೋ ತಿಳ್ದಂಗೆ ಮಾಡ್ಕೊಬಿಟ್ಟು ಕೆಲ್ಸವ ಗೋವಿಂದ ಮನೆಯ ಬಾಳ ಕೊಟ್ಬಿಟ್ಟ. ಇವತ್ತು ಮನೆ ಒಳಗೆ ಯಾರಿಗೂ ನೆಮ್ಮದಿಲ್ದಂಗೆ ಆಗೋಗದಲ್ಲ. ಈಗ ಒಂದ್ ಹೆಣ್ಮಗಿ ಸಾಕೋದು ಅಂದ್ರೆ ಅಷ್ಟ್ ಸುಲಭ ಅವ್ವ, ಅಷ್ಟ್ ಸುಲಭ. ಅಯ್ಯೋ ಕರ್ಮ ಕನವ, ಕಷ್ಟ ಕನವ. ಈ ಕಾಲದಲ್ಲಿ ಯಾರು ನಂಬಕ್ಕಾಗಕ್ಕಿಲ್ಲ. ಹಿಂಗ ಅವತ್ತು ಕಷ್ಟ ಬಾಡಿಗೆ ಕೊಡಿ ಅನ್ಕೊಂಡ್ ಬಂದ್ರು ಅಂದ್ಬಿಟ್ಟು ಇವ್ನು ಕೊಟ್ಬಿಟ್ಟ. ದುಡ್ಡು ಕೊಡ್ತಾರೆ ಅಡ್ವಾನ್ಸ್ ನಾಸ್ಕೆ. ಇವತ್ತು ತಲ್ಗಳು ಹೋಗೋ ಕೆಲಸ ಆಗದಲ್ಲ, ಏನ್ ಮಾಡ್ಬೇಕು? ಅವನೇನೋ ಮಾಡ್ಬಿಟ್ಟು ಇವತ್ತು ಅಂಗಡಿ ಒಳಗೆ ಬ್ಯಾಚು ಕುಂತವ್ನೆ. ನಿನಗೆ ಎಷ್ಟು ಕಷ್ಟ ಮಗಳೇ ಹೇಳ್ತೀಯಲ್ಲ ನೀನು. ಅಯ್ಯೋ ಇನ್ನೇನ್ ಮಾಡಿಯವ್ವ, ಆ ಭಗವಂತ ದಾರಿ ತೋರ್ತಾನೆ, ತಲ್ಗೆಡ್ಸ್ಕೊಬೇಡ, ಸುಮ್ನಿರ್ಕಂದ ಸುಮ್ನಿರು. ಯಾ ಇಲ್ಲಿಗೆ ಅಂಟ್ಬೇಕಾ ಬುಳಕ ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿತ್ತಿಲ್ಲ ಕನಕ, ಅದ್ನ ಹೊತ್ತಿಸ್ಬಿಟ್ಟ ಅದ್ನ ಹೊತ್ತಿಸ್ಬಿಟ್ಟ. ಒಂದ್ಸತ್ ಮಾತ್ರ ಅದೇ ಅವನು ತೊಡಗಲಿ ಕರ್ಕ ಬಂದಿದ್ದಲ್ಲ ಮೀನಾಕ್ಷಿಯ. ಆಗ ಇವು ನಮ್ಮನೆ ಹೋಗಿದ್ರು, ಕೆಂಪಿ ಹೋಗಿದ ಸುಬ್ಬ ಎಲ್ಲ ಹೋಗಿದ್ರು. ಹೋಗ್ಬಿಟ್ಟೆ ತಾನೆ ಅವನು ಕರ್ಕೊಂಡ್ ಬರ್ತೀನಿ ಕರ್ಕೊಂಡ್ ಬರ್ತೀನಿ ಅಂತ ಅವನಂದ. ಇವು ಬಂದು ನಾನು ಕೇಳಿದ್ರು, ಹಿಂಗೆ ಪೊಲೀಸ್ನವರು ಮದುವೆ ಮಾಡ್ಕೊಬಿಡಿ, ಆಯ್ತು ತಾಳಿನೇ ಕಟ್ಕೊ ಬಂದಿದ್ರೆ ಅಂತ ಹೇಳು, ದಾರ್ಗಿರ್ ಮುಸ್ತಾಕ್ ಹೋಗಿ ತಾಳಿ ಕಟ್ಕೊ ಬಂದಿದ್ರೇನೋ. ನಾನಂತ ಯಾವ್ದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ ನಾನು, ಗೊತ್ತಿತ್ತು. ನಾನು ನೋಡಿದೆ ಅವ್ರ ಅಕ್ಕನ ಮನೇಲೆ ಸೇರ್ಕೊಂಡಿದ್ದಲ್ಲ ಗುರ್ಸಟ್ಟಿ ಅವಳು, ಇಲ್ಲೇ ಅಲ್ವಾ ಕಾಮಾಕ್ಷಿ ಮನೆ ಇದ್ದಿದ್ದು, ನೋಡಿದೆ. ಏನ್ ಬಿಂಗಿ ನೂಲ್ಕ ನೂಲ್ಕ ನಿಂತ್ಕೊತಿದ್ಲಲ್ಲ ನೋಡಿದೆ. ಆಮೇಲೆ ಅವ್ರು ಹೋಗ್ಮುಂಡೆ ರಬಾಜಿ ಮುಂಡೆ, ಆ ರಬಾಜಿ ಅವಳು ನಿಜಕ್ಕೂ ಆ ರಬಾಜಿ ನಮ್ಮ ಮನೆ ಒಳಗೆ ಆ ಎಣ್ಣ ಬಾಟ ಮಾಡಕ್ ಬಿಟ್ಟಾಳ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು. ಅವತ್ತೇ ಹೇಳ್ದೆ ಬಿಡಕ ನಾನು, ಯಾವುದೇ ಕಾರಣಕ್ಕೂ ಅವಳಂತೂ ಬೇಡ, ನಾ ಮದುವೆ ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ನಮ್ಮ ಸುಬ್ಬನ್ಗೆ ಹೇಳ್ದೆ.
ಆಮೇಲೆ ಪೊಲೀಸ್ನವ್ರು ಅಂದ್ರಂತೆ, ನಿಮ್ದು ತೊಂದರೆ ಆಯ್ತದೆ, ನಿಮ್ಮ ಮಗನ ಸ್ಟೇಷನ್ಗೆ ಹಾಕ್ತೀವಿ, ನಿಮ್ನೆಲ್ಲ ಎಳ್ಕೊಂಡು ಹೋಗ್ತೀವಿ ಅಂದ್ರಂತೆ. ಆಗ ಓಡ್ ಬಂದು ಕೇಳ್ದ, ಅವ ಮದುವೆ ಮಾಡ್ಕೊತೀವಿ ಮಾಡ್ಬಿಡ್ತೀನಿ ಕಣವತ್ತಾಗೆ ಅಂತ. ಏನಾರು ಮಾಡ್ಕೊಂಡು ನಾನು ಮನೆ ಒಳಗೆ ಸೇರಿಸ್ಬೇಡ ಅಂದೆ. ನಾನು ಹೋಗ್ಲಿಲ್ಲ ಕನಕ ಅವತ್ತು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಲಿಲ್ಲ ನಾವು. ಅಷ್ಟು ಕಷ್ಟದಲ್ಲಿದ್ದಾಗಲೂ ನಾವು ಒಂದ್ ದಿವಸ ಪೊಲೀಸ್ ಸ್ಟೇಷನ್ ಅಲ್ಲಿ ಇಲ್ಲಿ ಅಂತ ನಾವು ಓದೋರಲ್ಲ. ಇವತ್ತು ಹೋಗಿ ಕುತ್ಕೊಳಂಗ್ ಮಾಡ್ದ, ಉಣ್ಣಿಲ್ಲ ತಿನ್ನಿಲ್ಲ ಅದೇನೋ ಅಂತಿದ್ರಂತೆ. ಹಂಗೆ ನಾವು ಒಂದು ಬಸ್ತಾ ಕುಂತೀವಿ. ಇವತ್ತು ಅವನು ಅಂಗಡಿ ಒಳಗೆ ಬೆಚ್ಚು ಕೂತಾವ್ ನಾನು ಸಂಪಾದನೆ ಮಾಡ್ಕೊಂಡು. ಹಾ ಅವ ಇದ ನೆನ್ನೆ ಮನೆ ಎಲ್ಲ ರಜೆ ಹಾಕೊಂಡು ಇವತ್ತು ಹೋಗ್ಬೇಕು ಕಣಜ್ಜಿ ನಾನು ಕೆಲಸಕ್ಕೆ, ಇವತ್ತು ಹೋಗಬೇಕು ಬೈತಾವ್ರು ನಮ್ಗೆ ಅನ್ಬಿಟ್ಟು ಕರ್ದಿ ವಾಪಸ್ ಕೆಲ್ಸಕ್ಕೆ ಹೋಯ್ತು. ಹಾ ಅವ್ನಿಗೆ ಯಾವಣೆ ಬರ್ಬೇಕ ಮಾದೇವನ್ಗೆ? ಇದೇ ಕೆಲಸ ಗೋವಿಂದ ಮಾದೇವ ಮಾಡ್ಬಿಟ್ಟಿದ್ರೆ ಗೋವಿಂದ ನಿಂತ್ಕೊತಿದ್ನ? ಹಾ ಎಂತ ಕರ್ಬಲ ಗೊತ್ತಾಕ ಅವನು, ಭಾಳ ಕರ್ಬಲ ಕಣಕ. ಬರೀ ಇಲ್ದೋದ್ನೇ ಬರೀ ತಟ್ಕುಳು ತಟವಟ ತಟ್ಕುಳು ತಟವಟ, ಅಪ್ಪನ ಮಗನುವೆ ಒಂದೇ ತರ ಅವರು. ಅದೇ ಇಲ್ದೋದೆಲ್ಲ ಉತ್ಪತ್ತಿ ಮಾಡಿ ಇವತ್ತು ನಮ್ಮ ಮನೆಯೊಳಗೆ ನಮಗೆ ತಲೆನೋವು ತಂದ್ಬಿಡ್ದವ್ರೆ. ಹೋಗಕೋ ಯಾರು ಇವ್ರ ಕುಟೆಲ್ಲ ಹೊಡ್ದಾಡ್ ಸಾಯರು, ನನಗದು ತಲೆ ಕೆಟ್ಟು ಹೋದಂಗೆ ಆಯ್ತದೆ ತಗೆ. ಈಗ ಈ ನಮ್ಮ ತಲೆನೋವು ನೋಡಕ್ಕೆ ಅಂತ ತಲೆನೋವು ಅಂತ ಅವೇನು ಮೂಗೆಣ್ಣಾಗಿರೋದ್ರಿಂದ ಆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಿಮ್ಮ ತಲೆಗೆ ಬರೋದು ಅಂತ ಪೊಲೀಸ್ನವ್ರು ಹೇಳಿದ್ರು. ಅದುವೇ ಬುಡಂಗಿಲ್ಲ ಕಣಕೋ, ಬುಡ ಬೇರೆ ಬಿಡ್ತಿದ್ರ ಆ ಎಫ್ I R ಅಂತಲ್ಲ, ಎತ್ತದ ಎಫ್ I R ಹಾಕಾರಂತಲ್ಲ ಅಂತದ್ ಹಾಕ್ತಿವಿ, ಹಾಕ್ಬಿಟ್ರೆ ನಿಮ್ಗೆ ತೊಂದರೆ ಆಯ್ತದೆ. ಆ, ಸದ್ಯಕ್ಕೆ ಹೆಂಗೋ ಇವನು ಮಾದೇವ ತಲೆ ಓಡಿಸಿ ತಲಗಾರ ನನ್ನ ಮಗ ಮಾತ್ರ ಸುಮ್ಮನೆ ಹೇಳೋದಲ್ಲ. ಆ ರಾಮಣ್ಣ ಫೋ ಹೋಗಿ ಫೋನ್ ಮಾಡು ಮಾತಾಡ್ಲ ಅಂದ್ರೆ ಇಲ್ಲಕ ಸುಮ್ಗಿರು, ಎಲ್ಲ ಪುನಃ ಮಾತಾಡೋ ವಿಷಯ ಎಲ್ಲ ಅಂದ್ಬಿಟ್ಟು ಹೋಗಿ ಮಂತಕ್ ಹೋದ್ನಂತೆ. ಮನೆ ತಾವು ತಿತ್ತಿರುವಂತೆ ಪಾಪ ಅವನು ಹೊಲ್ತವು ಪಾಪ ಆರಂಭಿಸ್ತಲ್ವಾ, ಹೊಲ್ತಕ್ ಹೋಗಿ ಆಗ ಹೊಲ್ತವು ರಾಮಣ್ಣನ ಕೊಟ್ಟು ಮಾತಾಡ್ಕೊಂಡು ಬಂದು ಅವರು ಫೋನ್ ಮಾಡಿ ಹೇಳಿದ್ರಂತೆ ಮುಂದ್ಗಡ್ಲೆ, ಹಿಂಗೆ ನಮ್ಮ ಕಡೆ ಒಬ್ರು ಬರ್ತಾರೆ ಅವ್ರು ನೋಡಿ ಅಂದ್ಬಿಟ್ಟು. ಆ ಒಟ್ಟಿಗೆ ಚೆನ್ನಾಗಿ ಮಾತಾಡ್ಕಳಿಸ್ತಾ. ಕೊನೆಗೆ ಟೀನು ಕುಡಿಸಿ, ಬೇಡ ಬೇಡ ಅಂತ ಜ್ಯೂಸ್ ಕುಡೀರಿ ಅಂದ. ಬೇಡ ಅಂದಿದ್ಕೆ ಹೇಳ್ಬಿಟ್ಟು ಟೀ ತರಿಸಿ ಎಲ್ಲರೂ ಕೊಡಿಸಿ. ಆಗ ನಾನು ಹೇಳ್ಬಿಟ್ಟು ಬಂದೆ, ಹಬ್ಬ ಗಿಬ್ಬಕ್ಕೆ ಹೇಳ್ತೀವಿ ಒಂದ್ಸತಿ ನೀನು ಎತ್ತಿ ಕರ್ಕೊಂಡ್ ಬಪ್ಪನ ಮನೆಗೆ ಅಂದ್ಬಿಟ್ಟು. ಬಂದರೆ ಈ ವಾರದಲ್ಲಿ ಕರ್ಸ್ಬೇಕು, ಫೋನ್ ಮಾಡಿಸ್ಬಿಟ್ಟು ಇದೊಂಚೂರು ಸಮಸ್ಯೆ ಬಗೆಹರಿಸ್ಬಿಟ್ಟು ಸಾಕು ಕಣ್ಬಿಡಕ್ಕೆ, ನೆಮ್ಮದಿನೇ ಇಲ್ಲ ಹಂಗಾಗದೆ. ಅಯ್ಯೋ ಸುಮ್ಮನಿರ್ನೆ ಎಲ್ಲ ಸರಿ ಆಯ್ತದೆ, ನೀನು ಏನು ಮಾಡಿನೇ ಮಾಡ್ಕೊಂಡಿರೋ ತರಲೆ ಕೆಲಸಕ್ಕೆ ಸುಮ್ಕಿರು, ತಲೆಗೆಡ್ಸ್ಕೊಬೇಡ ಸುಮ್ಕಿರ್ನೆ, ಅವೇನಿಗೆ ಬೈಬೇಡ ಕಣೆ. ನೀನು ಬೋದಲ್ಲ ಎಣ್ಣೆ ಮನೆಯಿಂದನೂ ಊಟನೇ ಬುಣ್ಣಿ ಉಣ್ಣಿಲ್ಲ, ಈಗ ನೋಡು ನೀನು ಮಾತಾಡ್ತಿರೋದಕ್ಕೆ ಊಟನೇ ಉಣ್ಣಿಲ್ಲ, ಸುಮ್ಮನೆ ಹಿಡ್ಕೊಂಡು ಕೂತವಳೆ ಪಾಪ. ಯಾರ ಮಗಳ ಏನೋ ಮಗ, ನಿಂದ ಅಮ್ಮ ಸುಮ್ಕಿದ್ ಬಿಡವೆ, ಏನು ಮಾತಾಡಕ್ ಹೋಗ್ಬೇಡ. ಕಾಣಕನ್ ಹೋಗತ್ತಾಗೆ ಇದು ಯಾವ ಅಡೆ ಬರಂದಾರ ಕಾಣಕತೆ. ಏ ಊಟ ಮಾಡು, ಅದಕ್ಕೆ ಹಿಂಗೆ ಹಿಡ್ಕೊಂಡು ನಿಂತಿದ್ದಿ? ಹ್ಞೂ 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 ಅನು ಬರೀ ಓದಿಲ್ ಓದಿಲ್ ನೀನು, ಒಂದ್ ಪೆನ್ಸಿಲ್ ಪೆನ್ನು ಕೊಟ್ರುವೆ ಬರೇಕು ಇಲ್ಲ, ಇದು ಬಾಯಲ್ಲಿ ಮುನ್ನಾಕ ದೇಲ್ ತೊಡಿಕತ್ತ ಕಣೆ. ಸುಮ್ಕಿರ್ನೆ ತಗೆ, ಸುಮ್ನಿರ್ನೆ ಮಗ ತಗ ಬೈಬೇಡ. ತಿನ್ನೇನಕ ಇದಕ್ಕೇನ್ ಬಂದಿರೋದು ಕೇಳು, ಮುಡದು ದೇಲ್ ತೊಡಿಕತ್ ನಮ್ಗೆ ಹೊಟ್ಟೆ ಉರ್ಸಕ್ಕೆ ಇದ್ರ ಬಾಯಲ್ಲಿ ಇಟ್ಟಾಕ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.